ನಮಸ್ಕಾರ, ಸತ್ಯ ಸರಸ್ವತಿ ಅಡುಗೆ ಮನೆಗೆ ಸ್ವಾಗತ. ನಾನು ಭಾರ್ಗವಿ. ಇವತ್ತು ಸಿಹಿದು ಶಂಕರ್ ಪೋಳಿ ಮಾಡ್ತಿದ್ವಿ. ಅದಕ್ಕೇನೇನು ಬೇಕು ಅಂದರೆ ಸಣ್ಣ ರವೆ, ಸರಿ ಒಂದು ಒಂದು ಲೋಟ ಸಣ್ಣ ರವೆ ತೊಗೊಂಡಿದ್ದೀನಿ. ಇದು ಮುಕ್ಕಾಲು ಪಾವು ಆಗುತ್ತೆ ಇದು. ಸರಿ, ಒಂದು ಮೂರು ಸ್ಪೂನು ಗೋಧಿ ಹಿಟ್ಟು ತೊಗೊಂಡಿದ್ದೆ, ತುಪ್ಪ ತೊಗೊಂಡಿದ್ದೀನಿ ಒಂದು ಮೂರು ನಾಲ್ಕು ಸ್ಪೂನು, ಸರಿ ಒಂದು ಚಿಟಿಕೆ ಉಪ್ಪು, ಸರಿ ಇದು ಏಲಕ್ಕಿ ಮತ್ತು ಸಕ್ಕರೆ ಪುಡಿ. ಇದು ಸಕ್ಕರೆ ಪುಡಿ ಒಂದು ಮೂರು ಸ್ಪೂನ್ ಇದೆ ಇದು. ನೋಡಿ, ಇವಾಗ ಇದಕ್ಕೆ ಹಾಕ್ತಾಯಿದ್ದೀನಿ ಎಲ್ಲನೂ. ಸ ಸಣ್ಣ ರವೆ ಹಾಕಿದೆ, ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ಸರಿ, ಚಿಟಿಕೆ ಉಪ್ಪು, ಜಾಸ್ತಿ ಏನು ಬೇಡ. ಸರಿ, ನಾನು ಏಲಕ್ಕಿನ ಪುಡಿ ಮಾಡಿಕೊಂಡು ಮತ್ತು ಸಕ್ಕರೆನ ಪುಡಿ ಮಾಡಿಕೊಂಡು ಹಾಕ್ತಿದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕು ಸ್ಪೂನು ತುಪ್ಪ ಹಾಕ್ತೀನಿ. ನಾಲ್ಕು ಸ್ಪೂನ್ಸ್ ತುಪ್ಪ ಹಾಕಿದೆ. ಇವಾಗ ಇದನ್ನು ನೀಟಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ನೋಡಿ, ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡಿದೆ. ಸುಮ್ಮನೆ ಹಿಂಗಂದರೆ ಅದು ಇದಾಗಬೇಕು. ಅಷ್ಟು ತುಪ್ಪ ಹಾಕ್ಕೊಂಡು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊತೀನಿ. ನೀಟಾಗಿ ಇದನ್ನು ಕಲಿಸ್ಕೊತೀನಿ. ನೋಡಿ, ಇವಾಗ ಇಷ್ಟು ಗಟ್ಟಿಯಾಗೇ ಕಲಿಸ್ಕೋಬೇಕು, ಅಂದರೆ ಲಟ್ಸೋಕ್ಕಾಗೋ ಥರ. ಇದನ್ನು ಒಂದಷ್ಟು ಒಂದು ಸ್ವಲ್ಪ ಹೊತ್ತು ಬಿಡ್ತೀನಿ, ಚೆನ್ನಾಗಿ ನೆನೀಲಿ, ಪರವಾಗಿಲ್ಲ. ಒಂದು ಹತ್ತು ಹದಿನೈದು ನಿಮಿಷ ಬಿಡ್ತೀನಿ, ಮುಚ್ಚಿಡ್ತೀನಿ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಂಡು ಸರಿ ಇದನ್ನು ಚಿಕ್ಕದಾಗಿ ಹೀಗೆ ಉಂಡೆ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಚೆನ್ನಾಗಿ ಈ ಥರ ಒಂದು ಸ್ವಲ್ಪ ಹಿಟ್ಟು ಹಾಕಿ ಲಟ್ಟಿಸ್ಕೋಬೇಕು. ಚೆನ್ನಾಗಿದು ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಸಕ್ಕರೆ ಎಲ್ಲ ಹಾಕಿ ಸ್ವೀಟ್ದು ಇದು ಇದು ಹಳೆಯ ಕಾಲದೆಲ್ಲರೂ ಮಾಡ್ತಿದ್ರು. ಈ ಬೊಂಬೆ ದಸರಾ ಹಬ್ಬಕ್ಕೆ ಇದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಲಟ್ಟಿಸ್ಕೊಂಡು ಇದನ್ನು ಕಟ್ ಮಾಡ್ತೀನಿ. ಡೈಮಂಡ್ ಶೇಪಲ್ಲಿ ಕಟ್ ಮಾಡೋದು ಚೆನ್ನಾಗಿರುತ್ತೆ ಅದೊಂಥರ.
ನಿಮ್ಮ ಕಾಲದಲ್ಲಿ ನೀವು ನೀವೆಲ್ಲ ದಸರಾ ಹಬ್ಬಕ್ಕೆ ಯಾವ ಥರ ಇದು ಮಾಡ್ತಿದ್ರಿ? ಬೊಂಬೆ ಕೊಡಿಸ್ತಿದ್ರಾ? ನಿಮ್ಮ ನಮ್ಮ ಅತ್ತೆ ಮಾತಾಡ್ತಾರೆ ಇವಾಗ.
ಹೌದು, ಬೊಂಬೆ ಕೂಡಿಸ್ತಾ ಇತ್ತು.
ಹೌದಾ?
ಅದಕ್ಕೆ ತುಂಬ ಚೆನ್ನಾಗಿ ಬೊಂಬೆ ಕೂಡಿಸ್ತಿತ್ತು ನಮ್ಮನೇಲಿ.
ಹೌದಾ? ಹಾಂ.
ಆವಾಗ ಬೊಂಬೆ ನೋಡೋಕ್ಕೆ ಹ್ಞೂ
ನೀವು ನಂಜನಗೂಡವ್ರಲ್ವಾ? ಹಾಗಾಗಿ ಮೈಸೂರು ಹತ್ತಿರ ಇರೋದ್ರಿಂದ ನಿಮಗೆ ಅದರದ್ದೆಲ್ಲ.
ತುಂಬ ಚೆನ್ನಾಗಿ, ಅದ್ರಲ್ಲಿ ತುಂಬ ಇಂಟ್ರೆಸ್ಟ್ ನನಗೆ ಆ ಬೊಂಬೆ ಕೂಡಿಸೋದ್ರಲ್ಲಿ.
ಹೌದಾ? ಹಾಂ ಹಾಂ.
ಆಮೇಲೆ ಹೌದು.
ಅಲಂಕಾರ ಎಲ್ಲ ಮಾಡ್ತಿದ್ರಿ ನೀವು, ಬೊಂಬೆ ಅಲಂಕಾರ.
ಆಮೇಲೆ ಮಕ್ಕಳು ಬರೋರಿಗೆ, ಬೊಂಬೆ ನೋಡೋಕ್ಕೆ ಬರೋರೆಲ್ಲ, ದಿನಾ ಮಕ್ಕಳಿಗೆ ಒಂದೊಂದು ತಿಂಡಿ ಮಾಡಿ ಇಟ್ಟು ಕೊಡೋದು ಬಂದಾಗ.
ಹ್ಞೂ ಹ್ಞೂ ಹ್ಞೂ
ಬೊಂಬೆ ಬಾಗಣ ಬೊಂಬೆ ಬಾಗಣ ಅಂದ್ಕೊಂಡು ಒಂಥರ ಚೆನ್ನಾಗಿತ್ತು.
ಹ್ಞೂ. ನೋಡಿ ಇವಾಗ, ಹಾಂ ನೋಡಿ ಈ ಥರ ನಾನು ಡೈಮಂಡ್ ಶೇಪಲ್ಲಿ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ, ಲಟ್ಟಿಸ್ಬಿಟ್ಟು. ಸರಿ ಇದೆ ಅಲ್ವಾ ಇದು?
ಹ್ಞೂ ಸರಿ.
ಹ್ಞೂ ಸರಿ, ಇದನ್ನು ಒಂದು ಇದರಲ್ಲಿ ತೆಗೆದಿಟ್ಕೋತೀನಿ.
ಮಾಡೋದು ಅಂದರೆ ತುಂಬ ಇಷ್ಟ ನನಗೆ.
ಹೌದಾ? ಬೊಂಬೆ ಅಲಂಕಾರ ಎಲ್ಲ ನೀವೇ ಮಾಡ್ತಿದ್ರಿ?
ಹಾಂ, ಮಾಡ್ತಾಯಿದ್ದೆ, ನನಗೆ ತುಂಬ ಇಷ್ಟ.
ಹ್ಞೂ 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 ಹ್ಞೂ.
ಅದನ್ನು ಮಾ ಎಷ್ಟು ಮಾಡಿದರೂ ಸಾಲದು, ಮಾಡ್ತಾ ಇರೋದು.
ಸರಿ. ನಮ್ಮ ಹ್ಞೂ ಹ್ಞೂ ಹ್ಞೂ.
ಸರಿ, ಅದು
ನಿಮ್ಮ ತಂಗಿರಿಗೆಲ್ಲ ಅಲಂಕಾರ ಮಾಡ್ತಿದ್ರಾ? ಚಿಕ್ಕ ಚಿಕ್ಕವರು
ಅವರೆಲ್ಲ ನನಗೆ ಹೆಲ್ಪು.
ಮಾಡ್ತಿದ್ರಾ? ಹಾಂ ಹಾಂ.
ಹ್ಞೂ, ಲೀಡರ್ ನಾನೇ ಅದಕ್ಕೆ.
Okay okay. ಹ್ಞೂ
ಸರಿ, ಪಾಪ ಮಕ್ಳುಗಳು ನೋಡೋಕ್ಕೆ ಬರೋರಲ್ಲ, ಅವ್ರಿಗೆಲ್ಲ ಕೊಡೋಕ್ಕೆ ದಿನಕ್ಕೊಂದೊಂದು ತಿಂಡಿ ಮಾಡಿಡೋರು ನಮ್ಮಮ್ಮ.
ಹ್ಞೂ ಹ್ಞೂ ಹ್ಞೂ. ಓಹೋ. ಇದರಲ್ಲಿ ಶಂಕರಪಾಳಿನೂ ಮಾಡ್ತಿದ್ರಾ? ಇದು ಸಿಹಿ ಖಾರ ಇದೇ ಫೇಮಸ್.
ಹಾಂ, ಶಂಕರ ಪೋಳಿ ಆವಾಗಲೇ ಮಾಡ್ತಾಯಿದ್ದಿದ್ದು,
ಹ್ಞೂ ಹ್ಞೂ ಹ್ಞೂ. ಸರಿ.
ಚೆನ್ನಾಗಿರೋದು.
ಹೌದಾ?
ಹ್ಞೂ.
ಹ್ಞೂ. ಅಂದರೆ ಎಲ್ಲರ ಮನೆಗೂ ಹೋಗಿ ನೀವು?
ನಾವೇನು ಹೋಗ್ತಾ ಇರಲಿಲ್ಲ, ನಮ್ಮನೆಗೆ ಬರೋರು.
ಹಾಂ, ನಿಮ್ಮ ಮನೆಗೆ ಬರ್ತಿದ್ರು.
ಹಾಂ, ಚಿಕ್ಕ ಚಿಕ್ಕ ಮಕ್ಕಳು ನಮ್ಮನೆಗೆ ಬರೋರು.
ಹಾಂ ಕರೆಕ್ಟ್, ನಿಮ್ಮ ಮನೆಯಲ್ಲೇ ಬರ್ತಿದ್ರು. ಅವ್ರಿಗೆಲ್ಲ ಕೊಡೋದಕ್ಕೆ ಈ ಥರ ಶಂಕರಪಾಳಿ ಖಾರದ್ದು ಇದು ಅಂದರೆ ಇದು ತುಂಬ ಹಿಂದಿನಿಂದನೂ ಮಾಡ್ಕೊಂಡು ಬರ್ತಿದ್ದಾರೆ.
ಹಾಂ, ಹೌದು ಹೌದು, ಸ್ವೀಟ್. ಹೌದು ಹೌದು.
ಹೌದಾ? ಹ್ಞೂ ಹ್ಞೂ
ಅದು ಮಕ್ಕಳಿಗಂತೂ ತಿನ್ನೋಕ್ಕೆ ಖುಷಿ ಅಲ್ವಾ ಪಾಪ.
ಹ್ಞೂ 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 ಹ್ಞೂ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬರ್ತಿದ್ರು.
ಬರ್ತಿದ್ರು.
ಹ್ಞೂ ಹ್ಞೂ.
ಬೊಂಬೆ ಬಾಗಣ ಬೊಂಬೆ ಬಾಗಣ ಅಂತ ಒಂದು ಅದಕ್ಕೋಸ್ಕರ ಒಂದು ಬುಟ್ಟಿ, ಪುಟ್ಟ ಪುಟ್ಟ ಬುಟ್ಟಿಗಳು ಇಟ್ಕೊಂಡು ಬರೋರು ಮಕ್ಕಳು.
ಹೌದಾ? ಹಾಂ ಹಾಂ ಹಾಂ. ಓ, ಬುಟ್ಟಿ ಇಟ್ಕೊಂಡು ಬರ್ತಿದ್ರಾ? ಹಾಂ ಹಾಂ ಹಾಂ. ಸರಿ ಸರಿ. ಬುಟ್ಟಿ ಇಟ್ಕೊಂಡು ಬರ್ತಿದ್ರು. ಅದೇ ಬೊಂಬೆ ಬಾಗ್ನ ಎಲ್ಲ ಇದು ಮಾಡ.
ಹ್ಞೂ
ಸರಿ, ನೀವು ಬೊಂಬೆ ಎಲ್ಲ ಇಡ್ತಿದ್ರಿ ನಿಮ್ಮ ಮನೆಯಲ್ಲಿ.
ಹ್ಞೂ.
ಸರಿ, ಒಂಬತ್ತು ದಿನ.
ಆಮೇಲೆ ನಾವು ಹೆಚ್ ಎಲ್ ಕ್ವಾರ್ಟರ್ಸಲ್ಲಿದ್ದಾಗ, ಮದುವೆ ಆದಮೇಲೆ ಅಲ್ಲಿದ್ದಾಗ ಅಲ್ಲೂ ಹಾಗೆ
ಹಾಂ ಹಾಂ. ಹೌದಾ? ಹ್ಞೂ ಹ್ಞೂ.
ತುಂಬ ಪಾಪ ಮಕ್ಕಳೆಲ್ಲ ಬರೋರು. ದಿನಕ್ಕೊಂದೊಂದು, ಅದರೊಳಗೆ ಒಂದಿನ ಈ ತಿಂಡಿ.
ಮಾಡ್ತಿದ್ರಾ? ಹ್ಞೂ ಹ್ಞೂ.
ಹ್ಞೂ.
ಓಕೆ.
ನೋಡಿ, ಈ ಥರ ಎಲ್ಲ ನಾನು ಲಟ್ಸಿ ಕಟ್ ಮಾಡಿ ಇಟ್ಕೊಂಡೆ. ಇವಾಗ ಇದನ್ನು ಕರಿತೀನಿ. ನೋಡಿ, ಎಣ್ಣೆ ಕಾದಿದೆಯಲ್ಲ ನೋಡ್ತೀನಿ, ಕಾದಿದೆ. ಇವಾಗ ಎಲ್ಲದನ್ನು ಹಾಕ್ತೀನಿ. ಇದು ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ ನಿಮಗೆ ಸ್ವೀಟು ಅಷ್ಟೇ. ಚೆನ್ನಾಗಿ ಹೀಗೆ ಕರಿಬೇಕು, ಹೊಂಬಣ್ಣ ಬರಬೇಕು ಅಲ್ವಾ?
ಹ್ಞೂ ಹ್ಞೂ
ಹೊಂಬಣ್ಣ ಬಂದ ಮೇಲೆ ಅದಾಗಿರುತ್ತೆ, ಗರ್ಗರಿಯಾಗಿ ಒಳ್ಳೆ ಒಂದು ಬಿಸ್ಕೆಟ್ ತಿಂದಂಗೆ ಇರುತ್ತೆ.
ಹ್ಞೂ
ಸಣ್ಣ ರವೆನಲ್ಲಿ ಮಾಡಿದ್ರೆ ಅಲ್ವಾ, ಸಣ್ಣ ರವೆ
ಹಾಂ, ಬಿಸ್ಕೆಟ್ ಬಿಸ್ಕೆಟ್ ಇದ್ದಂಗೆ.
ಹಾಂ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಆದಮೇಲೆ ತೆಗೆದುಬಿಡ್ಬೇಕು. ಎಲ್ಲದನ್ನು ಈ ಥರ ನಾನು ಕರಿತೀನಿ, ಕರ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಅಲ್ವಾ, ಮಕ್ಕಳುಗಳಿಗೆ ತುಂಬ ಇಷ್ಟ ಆಗುತ್ತೆ. ಇದೆಲ್ಲ ತೆಕ್ಕೋತೀನಿ. ಇದು ಪೂರ್ತಿ ಎಣ್ಣೆ ಇದಾಗಿ ಇದೆಲ್ಲ ಎಲ್ಲದನ್ನು ಹೀಗೆ ಕರ್ಕೋತೀನಿ ನಾನು. ಇನ್ನೊಂದು ಒಬ್ಬೆ ಹಾಕ್ತಾಯಿದ್ದೀನಿ. ನಿಮ್ಮ ಮನೆಯಲ್ಲಿ ಮಾಡ್ತಿದ್ರು ನಂಜನಗೂಡಲ್ಲಿ ನಿಮ್ಮಮ್ಮ ಅಜ್ಜಿ.
ಹ್ಞೂ ಹ್ಞೂ
ಹ್ಞೂ ಚೆನ್ನಾಗಿರುತ್ತೆ ಒಂಥರ. ಇದೆಲ್ಲ ಹಳೆ ಕಾಲದ್ದು ಸ್ವೀಟ್ಗಳು ಚಂದಾನೆ
ಅದು ಮಕ್ಳಿಗೆ ಕೊಡೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ.
ಇಷ್ಟಪಡ್ತಾರೆ ಮಕ್ಕಳು, ತುಂಬ ಇಷ್ಟ.
ಪುಟ್ಟ ಪುಟ್ಟದಾಗಿರುತ್ತಲ್ಲ, ತಿನ್ನೋಕ್ಕೆ.
ಹಾಂ, ಅದೇ ಅದೇ ನಿಜ ಇರುತ್ತೆ. ಮತ್ತು ಚಳಿಗಾಲದಲ್ಲಿ ಕರ್ದಿರೋದು ತಿನ್ನಬೇಕು ಅಂತಾರಲ್ವಾ,
ಆ ನಿಜ, ಮನೇಲಿ ಕರೆದಿದ್ದನ್ನು ಚಳಿಗಾಲದಲ್ಲಿ ಕೊಡಬೇಕು ಮಕ್ಕಳಿಗೆ, ಒಳ್ಳೆಯದು.
ಎಣ್ಣೆದೇ ಕೊಡಬಾರ್ದು ಅಂತ ಅನ್ನೋದು ಅಷ್ಟು ಇದಿಲ್ಲ. ಅಂದರೆ ಮನೆಯಲ್ಲಿ ಇವಾಗ ಬೇಕ್ರಿನಲ್ಲಿ ತಗೊಂಡು ಇನ್ನು ಯಾವ್ಯಾವುದೋ ತುಂಬ ಸರ್ತಿ ಕರ್ದಿರೋ ಇದು ಕರ್ದಿರ್ತಾರೆ ಎಣ್ಣೆಯಲ್ಲಿ, ಅಂಥದ್ದು ಕೊಡಬಾರ್ದು.
ಹೌದು,
ಆದರೆ ಎಣ್ಣೆ ಮನೆಯಲ್ಲಿ ಫ್ರೆಶ್ಶಾಗಿ ಕರೆದು ಕೊಟ್ಟರೆ ಮಕ್ ಮಕ್ಕಳಿಗೆ ಯಾಕೆ, ಎಲ್ಲರೂ ತಿನ್ನಬಹುದು ಅಲ್ವಾ?
ಚಳಿಗಾಲದಲ್ಲಿ ತಿನ್ನಬೇಕು ಒಂದು ಸ್ವಲ್ಪ ಕರಿದು.
ಹ್ಞೂ ಒಂದು ಸ್ವಲ್ಪನಾದರೂ ಕರ್ದಿರೋದು ಚಳಿಗಾಲದಲ್ಲಿ ತಿನ್ನಬೇಕು.
ಹ್ಞೂ.
ಅದೇ ದಿವಸ ತಿನ್ನೋದಲ್ಲ, ಚಳಿಗಾಲದಲ್ಲಿ ತಿನ್ನಬೇಕು, ಚೆನ್ನಾಗಿರುತ್ತೆ. ಹೀಗೆ ಚೆನ್ನಾಗಿ ಕರ್ಕೊತೀನಿ ನೋಡಿ. ಹೀಗಾದಾಗ ತೆಗೆದು ಬಿಡಬೇಕು. ಇವಾಗ ಇದಾಗಿದೆ.
ಇದನ್ನು ತೆಗಿತಿದ್ದೀನಿ.
ಗರ ಗರ ಅಂತ ಸದ್ದು ಬಂತು.
ಹಾಂ, ಅದೇ ಅದೇ. ನೋಡಿ, ಶಂಕರ್ ಪೋಳಿ ಸ್ವೀಟ್ದು ರೆಡಿ ಆಯಿತು. ನಿಮ್ಮನೆಯಲ್ಲೂ ಹೀಗೆ ಮಾಡಿಕೊಂಡು ತಿಂದು ನನಗೆ ತಿಳಿಸಿ. ಮಕ್ಕಳಿಗಂತೂ ತುಂಬ ಇಷ್ಟಪಡ್ತಾರೆ. ನೋಡಿ, ನಮ್ಮ ಅತ್ತೆ ಅದನ್ನು ಮುರಿದು ತೋರಿಸೋದು. ಸ್ವೀಟ್ ಸರಿ ಇದೆ ಅಲ್ವಾ? ಸಕ್ಕರೆ ಅಷ್ಟು ಹಾಕಿರೋದು.
ಹಾಂ, ಸರಿಗಿದೆ. ಮುರಿಯೋಕ್ಕೂ ಅಷ್ಟೇ ಚೆನ್ನಾಗಿದೆ.
ಗರ್ಗರಿಯಾಗಿ ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ.
ಗೋಧಿ ಹಿಟ್ಟು ಮತ್ತು ಸಣ್ಣ ರವೆ ಹಾಕಿ ಮಾಡಿರೋದು ಆರೋಗ್ಯಕ್ಕೂ ಒಳ್ಳೆಯದು. ಸರಿ ಮಾಡಿಕೊಂಡು ನಿಮ್ಮ ಮನೆಯಲ್ಲೂ ಮಕ್ಕಳು ಕೊಟ್ಟು ನೀವು ತಿಂದು ನನಗೆ ತಿಳಿಸಿ ಹೇಗೆ ಬಂತು ಅಂತ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.